ಇವಾಗ ಕುದಿಲತ್ತಾವ ನೋಡ್ರಿ, ಹಾಲ ಕುದಿಲತ್ತಾವ, ಉಕ್ಕುನು ಬಂದು ನೋಡ್ರಿ. ಈಗ ಇವಾಗ ನಾನು ಗ್ಯಾಸನ್ನ ಬಂದ್ ಮಾಡ್ತೀನಿ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಹಾಲು ಕುದಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಂದ್ರಿ? ಆರಾಮದಿರ ತಿಳ್ಕೊಂಡನು. ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ ಲಾಗನ್ನು ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ರೀ, ಯಾರು ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಾಕತ್ತಿರ್ಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ.
ನೋಡಿ ಫ್ರೆಂಡ್ಸ್, ದ್ರಾಕ್ಷಾಗ ನೋಡ್ರಿ ಒಂದೆರಡು ಗಿಡ ದ್ರಾಕ್ಷಿಕಾಯಿ ಅದಾವು. ಅವು ಕರಿಕಾಯಿ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ಕರಿ ಆಗ್ಯಾವು ನೋಡ್ರಿ. ಇಲ್ಲಿ ಕರಿಕಾಯಿ ಇದು ಒಂದು ಇದೆ. ಇಲ್ಲಿ ಸೀಡ್ಸ್ ಗಿಡದಾಗ ಇದು ಒಂದೇ ಗಿಡ ಐತ್ರಿ ಇಲ್ಲಿ. ಆಮೇಲೆ ಆ ಕಡೆ ಒಂದು ಗಿಡ ಐತ್ರಿ. ಎರಡು ಪಡ್ದಾಗ ಇಷ್ಟೆಲ್ಲ ಪಡ್ದಾಗ ಎರಡು ಗಿಡ ಅದಾವ್ರಿ ಇವು. ನಮ್ಮ ಅಮ್ಮ ಅಂತೂ ನೋಡ್ಲ ಅಂದ್ರೆ ಈಗ ಸ್ಟಾರ್ಟ್ ಮಾಡ್ತಾಳ್ರಿ ತಿನ್ನೋದು. ನೋಡ್ಲ ಅಂದ್ರೆ ಈಗ ಕರಿವಾಗಿದ್ದು ಕರಿವಾಗಿದ್ದು ತಿಂದ ಬಿಡ್ತಾಳ್ರಿ. ಇನ್ನೂ ಆಗ ಪಡ್ದಾಗನು ಬಂದೇ ಇಲ್ರಿ ಕಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಸಿಪಿ ಮಾಡಕ್ಕಿದ್ದೀನಿ ರೀ. ಏನಪ್ಪ ಅಂದ್ರೆ ರೆಸಿಪಿ ನಾನು ಹಾಲಿನಿಂದ ಪನ್ನೀರ್ ಯಾವ ಥರ ಮಾಡ್ತಾರೋ, ಹೆಂಗೆ ಮಾಡಬೇಕು ಅನ್ನೋದು ಇವಾಗ ನಾ ಇವತ್ತು ತೋರಿಸ್ಕೊಡ್ತೇನೆ ರೀ. ಇವಾಗ ನಾನು 1 ಲೀಟ್ರ್ ಹಾಲು ತೊಗೊಂಡೇನಿ ರೀ, ಮನೆ ಒಳಗೆ ಕಾಶಿ ಕೂಡ ಇಟ್ಟನು. ಇವಾಗ ನೋಡೋಣ ಬರ್ರಿ, ಅದನ್ನ ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಪನ್ನೀರ ಹೆಂಗೆ ರೆಡಿ ಆಕಾವ ಅನ್ನೋದು ನೋಡೋಣ ರೀ. ನೋಡ್ರಿ, ಶಾಸ್ಮಿ ಗಿಡ ಇದ್ದಿದ್ದು ಒಂದಿಟ್ಟು ಕಾಳ ಕೀಳಾಕತ್ತಾರ್ರಿ. ಒಂದಿಟ್ಟು ಬದ್ನಿ ಗಿಡದಾಗ ಶಾಸ್ಮಿ ಗಿಡ ಬೀಜ ಒಗದೀನಿ ರೀ ನಾನು. ಎದ್ದಾವು ನಮ್ಮ ಮನೆಯವ್ರು ಕೀಳಾಕತ್ತಾರ್ರಿ. ಬದ್ನಿ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿ ಯಾಕಂದ್ರೆ ಸಣ್ಣ ಅದಾವ ಅಂದ್ರೂ ಒಂದೊಂದು ಗಿಡಕ್ಕೆ ನಾಲ್ಕು ನಾಲ್ಕು ಕಾಯಿ ಆಗ್ಯಾವ ಬದ್ನಿಕಾಯಿ ರೀ. ನಿಮ್ಗೆ ಅಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ಬದ್ನಿಕಾಯಿ ಆಗ್ಯಾವ್ರಿ. ಸಣ್ಣ ಸಣ್ಣ ಜವಾರಿ ಬದ್ನಿಕಾಯಿ ಅದಾವ್ರಿ. ಶಾಸ್ಮಿ ನೋಡ್ರಿ, ಇವತ್ತು ತಿಕ್ಕಬೇಕಾಗೈತ್ರಿ ಅವನು ಒಣಗ್ಯಾವನು ಶಾಸ್ಮಿ ಗಿಡನು ನೋಡ್ರಿ. ನಾ ಒಂದು ಎರಡು ಅದಾವು, ಅವನು ಕೂಡ ಕೀಳ್ತಾರ ನೋಡ್ರಿ. ಆಮೇಲೆ ಅಗಸಿನೂ ನೋಡ್ರಿ, ಅಗಸಿನೂ ಅವು ಅಗಸಿ ಕೂಡ ಒಣಗೈತಿ, ಅಗಸಿನೂ ಕೀಳ್ಬೇಕ್ರಿ ಇವತ್ತು. ಆಮೇಲೆ ಮತ್ತು ಅಲಸಂದಿನೂ ಒಣಗ್ಯಾವ ನೋಡ್ರಿ ಅಲ್ಲಿ. ನೋಡಿ ಫ್ರೆಂಡ್ಸ್, ಅಲಸಂದಿ ಕೂಡ ಒಣಗ್ಯಾವ, ಅವು ಕೀಳ್ಬೇಕಾಗೈತಿ. ಒಂದು ಸ್ವಲ್ಪ ಜಲ್ದಿನ ಕೀಳ್ಬೇಕಿತ್ತು. ನಮಗೂ ಕೆಲಸದ ಒತ್ತಡ ಒಳಗೆ ನಾವು ಕಿತ್ತಿಲ್ಲ ನೋಡ್ರಿ. ಶಾಸ್ಮಿ ಅಲ್ಲೇ ಚೀಲದ ಮೇಲೆ ಒತ್ತಾಟಿಗೆ ಇಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, 1 ಲೀಟ್ರಾಗಷ್ಟ ನಾನು ಹಾಲು ತೊಗೊಂಡನು. ಹಾಲು ಯಾಕಪ್ಪ ಅಂದ್ರೆ ಪನ್ನೀರ ಯಾವ ಥರ ರೆಡಿ ಮಾಡೋದು ಅಂತೇಳಿ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ನಾನು. 1 ಲೀಟ್ರಾಗಷ್ಟು ನೋಡ್ರಿ ಹಾಲು ತೊಗೊಂಡ್ರು ನೀವು ಎಮ್ಮೆ ಹಾಲು ತೊಗೊಂಡ್ರು ನಡಿತೈತಿ, ಆಕಳ ಹಾಲು ತೊಗೊಂಡ್ರು ನಡಿತೈತಿ. ಇವಾಗ ನಾ ಎಮ್ಮೆ ಹಾಲು ತೊಗೊಂಡ್ರಿ. ಇವಾಗ ನಾನು ಕಾಸ್ಲಾಕ ಇಡ್ತೇನೆ ರೀ. ಅವನ್ನ ಮನೆಯಲ್ಲಿ ಪನ್ನೀರ್ ಯಾವ ಥರ ರೆಡಿ ಮಾಡೋದು ಅಂತೇಳಿ ನೋಡೋಣ್ರಿ. ಇವಾಗ ನೋಡ್ರಿ, ನಾನು ಹಾಲು ಕಾಸ್ಲಾಕ ಇಟ್ಟೇನಿ ಈಗ. ನೋಡಿ ಫ್ರೆಂಡ್ಸ್, ಇವಾಗ ಹಾಲು ಕಾದಾವ್ರಿ. ಹಾಲು ಕಾದಾವ ಅಂದ್ರೆ ಇದನ್ನ ಇಳಿ ಬಿಡಂಗಿಲ್ರಿ. ಈಗ ಇದನ್ನ ಹಾಲ ಫುಲ್ ಕುದಿಬೇಕ್ರಿ, ಉಕ್ಕು ಬರ್ಬೇಕು. ಹಾಲ ಉಕ್ಕು ಬರೋ ತನಕ ನಾವು ಹಾಲ ಇಳಿಸಂಗಿಲ್ರಿ. ಇದನ್ನ ಬೆಚ್ಚಗಾದ್ರ ಅಷ್ಟ ಮಾಡ್ಬೇಕಂತೇಳಿ ಪನ್ನೀರ ಅಷ್ಟ್ ಚಲೋ ರೆಡಿ ಆಗಂಗಿಲ್ಲ. ಫುಲ್ಲ ಇದನ್ನ ಹಾಲ ಉಕ್ಕು ಬರೋ ತನಕ ನಾವು ಇದನ್ನ ಒಲಿ ಮೇಲೆ ಇಡ್ಬೇಕ್ರಿ, ಗ್ಯಾಸ್ ಮೇಲೆ. ಲಿಂಬೆ ಹಣ್ಣನ್ನ ಹಿಂಡಿ ಬಿಡ್ಬೇಕ್ರಿ. ಹಾಲು ಕುದಿಲತ್ತಾವ. ಈಗ ನಾನು ಗ್ಯಾಸನ್ನ ಸ್ಲೋ ಇಟ್ಟು ನೋಡ್ರಿ. ಇವಾಗ ಲಿಂಬೆ ಹಣ್ಣನ್ನ ತೊಗೊಳ್ರಿ. ಸ್ವಲ್ಪ ಇರ್ತಿ ಕೊಡ್ರಿ ಕಡಿ. ಫ್ರೆಂಡ್ಸ, ನಾನು ಲಿಂಬೆ ಹಣ್ಣು ತೊಗೊಂಡೀನಿ ನೋಡ್ರಿ. ಈಗ ಹೋಳಿನ್ರಿ ನಾನು.
ಈ ಥರ ನಾವು ಬೀಜನ ಇದ್ರ ಮುಂಚೆ ತಕ್ಕೋದಾಕತ್ರಿ, ಬೀಜ ಅಂತೂ ತೆಗಿಲಬೇಕು. ಇವಾಗ ನೋಡ್ರಿ, ಒಂದು ಲಿಂಬೆ ಹಣ್ಣು 1 ಲೀಟ್ರ್ ಹಾಲು ತೊಗೊಂಡ್ರಿ ನಾನು, ಒಂದು ಲಿಂಬೆ ಹಣ್ಣು ತೊಗೊಂಡನು.
ನೋಡಿ ಫ್ರೆಂಡ್ಸ, ಲಿಂಬೆ ಹಣ್ಣ ಹಿಂಡಿವ್ರಿ. ಈಗ ಹಾಲ ಹೊಡಿಬೇಕ್ರಿ ಅದ.
ನೋಡಿ ಫ್ರೆಂಡ್ಸ್, ಹಾಲು ನೋಡ್ರಿ ಇವಾಗ ಒಡ್ದತ್ ನೋಡ್ರಿ ಹಾಲ. ನೋಡ್ರಿ, ಈ ಥರ ಹಾಲು ಹೊಡಿಬೇಕ್ರಿ. ನೋಡ್ರಿ, ಗಟ್ಟಿ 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 ಹೆಂಗೈತಿ. ಈಗ ಇದನ್ನ ನಾವು ಸೋಸ್ಬೇಕು. ಇವಾಗ ಸೋಸ್ಕೊಂಡ್ ಬರ್ರಿ. ನೋಡಿ ಫ್ರೆಂಡ್ಸ, ನಾನು ಈಗ ಅರ್ಬಿ ಅಂದ್ರೆ ದಿಪ್ಪ ತಗೋಬಾರ್ದ್ರಿ. ಈ ಥರ ನೋಡ್ರಿ ತಿಳು ಅರ್ಬಿ ತಗೋಬೇಕು. ನೋಡ್ರಿ, ಈ ಥರ ನಮ್ಮ ಕೈ ಕಾಣ್ತತೆ, ಇಂಥ ಇಷ್ಟು ತಿಳುಬೇಕು. ಯಾಕಂದ್ರೆ ನೀರು ಒಟ್ಟುನು
ಬಸದ್ ಹೋಗ್ಬೇಕ್ರಿ.
ಬಸದ್ ಹೊಕ್ಕಾವ್ರಿ. ಇವಾಗ ಹಾಕ್ಲಾತೀನಿ ನೋಡ್ರಿ ನಾ. ಮತ್ತು ಹಾಲು ನಾವು ಲಿಂಬೆ ಅನ್ನೋದು ಹಿಂಡಿದ ಬಳಕ ಅದು ಇದನ್ನ ಚಮಚೆಲ್ಲಾಗಲಿ ಅದರಲ್ಲಾಗಲಿ ತಿರುಬಾರ್ದ್ರಿ, ಅಂದ್ರೆ ಜಲ್ದಿ ಹಾಲು ಒಡೆಯೋದಿಲ್ಲ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಈ ಥರ ಚಮಚೆಲ್ಲ ನಾವು ಸ್ವಲ್ಪ ಕೈ ಆಡಿಸ್ಬೇಕು ಈ ಥರ. ಯಾಕಂದ್ರೆ ಸ್ವಲ್ಪ ಹಾಲಿದ್ರೂ ಎಲ್ಲ ಬಸದ್ ಹೋಕತಿ. ಎಷ್ಟು ಬೀಜ ಭಾಳ ಉದುರಿಸ್ಬೇಕು ನಾ.
ಈಗ ನೋಡ್ರಿ, ಒಂದು ಸ್ವಲ್ಪ ಏನಂತಿರಲ್ಲ, ಇದನ್ನು ಕಾಟನ್ ಬಟ್ಟೆ ಒಳಗೆ ತೊಗೊಂಡಿರ್ತೀವಲ್ಲ, ಒಂದು ಸ್ವಲ್ಪ ಹಿಂಡ್ಕೋಬೇಕ್ರಿ ಇದನ್ನು. ಹಾಲು ನೀರು ಒಂದು ಕಡೆ ಮತ್ತು ಒಂದು ಹಾಲು ಒಂದು ಕಡೆ ಆಗಿರ್ತೈತಲ್ರಿ ಅದು. ಆಕಿ ಅಲ್ಲಿ ಚಲೋ ತಂಗಿ ಹಿಂಡ್ಬೇಕು ನೋಡ್ರಿ ಅದು.
ಸುಡ್ಲಾಗತ್ತಿ ನೀರು ಹಾಕೊಂಡು.
ಒಂದು ಸ್ವಲ್ಪ ಸುಡ್ತಿರ್ತೈತೆ ರೀ, ಹಂಗೆ ಹಿಂಡ್ಕೊಳ್ದು. ಇದನ್ನ ಏನಂತಿರಲ್ಲ, ಒಂದು ಸ್ವಲ್ಪ ನೀರಿಗೆ ತೊಳಿಬೇಕ್ರಿ. ಯಾಕಂದ್ರೆ ನಾವು ಲಿಂಬೆ ಹಣ್ಣನ್ನ ಹಾಕಿರ್ತೀವಲ್ಲ ರೀ, ನಿಂಬೆ ರಸ ಹಾಕಿರ್ತೀವಲ್ಲ ರೀ, ಅದಕ್ಕಾಗಿ ಅದು ಹುಳಿ ಇರ್ತೈತಲ್ರಿ, ಹುಳಿ ಹೋಗ್ಬೇಕ್ರಿ ಅದು. ಹುಳಿ ಹೋಗ್ಬೇಕಾಗಿರ್ತೈತಿ, ಅದಕ್ಕಾಗಿ ನಾವು ನೀರಲ್ಲೇ ತೊಳಿಬೇಕ್ರಿ ಅದನ್ನು. ಹುಳಿ ಎಲ್ಲ ಹೋಗೈತಿ. ಲಿಂಬೆ ಹಣ್ಣಿನ ಬೀಜ ಬಿದ್ದಾವ್ರಿ, ಆ ಬೀಜ ತೆಗಿತೀವು, ಬೇರೆ ಏನಿಲ್ಲ. ಈಗ ಎಲ್ಲ ಹುಳಿ ಹೋಗಿರ್ತೈತಿ ರೀ, ತೊಳೆದು ಹೋಗಿರ್ತೈತಿ. ಹಿಂಡ್ಕೊ, ಚಲೋ ತಂಗಿ ಹಿಂಡ್ಕೊ ಏನು ಗಚ್ಚಿ.
ಚಲೋತ ಹಿಂಡ್ಬೇಕ್ರಿ ಅದನ್ನ. ಎಷ್ಟು ಸಾಧ್ಯ ಆಕತ್ರಲ್ಲ ಅಟ್ಟ ಹಿಂಡ್ಬೇಕು ನೋಡ್ರಿ. ಒಂದು ಹನಿ ಕೂಡ ನೀರು ಅದ್ರಾಗ ಉಳಿಬಾರ್ದು ರೀ, ಎಲ್ಲ ಬಸಿಬೇಕು ಅವು ನೀರೆಲ್ಲ. ನೋಡ್ರಿ, ಎಲ್ಲ ಹಿಂಡಿ ತೆಗ್ದೀವಿ ನೋಡ್ರಿ ನೀರು. ನೋಡ್ರಿ, ನಾವು ಈ ಬಟ್ಟಲ್ದಾಗ ತೆಗೆದಿಟ್ಟಿವ್ರಿ. ಈಗ ಒಂದು ಸ್ವಲ್ಪ ಇದು ಆರ್ಬೇಕ್ರಿ, ಬಿಗಿ ಬೇಕ್ರಿ. ಅದು ಬಿಗಿದ ಮೇಲೆ ತೋರಿಸ್ತೀನಿ ರೀ ನಾ ಯಾವ ರೀತಿ.
ನೋಡಿ ಫ್ರೆಂಡ್ಸ್, ಪನ್ನೀರ್ ರೆಡಿ ಆಗೈತೆ ನೋಡ್ರಿ. ಈಗ ನೋಡ್ರಿ, ನೋಡೋಣ ಬರ್ರಿ ಈಗ. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಆಗೈತಿ. ಇವಾಗ ಮನೆಯಲ್ಲಿ ಯಾವ ಥರ ತಯಾರು ಮಾಡೋದು, ಯಾವ ಥರ ಇಲ್ಲ ಅಂತೇಳಿ ನಿಮ್ಗೆ ಇವಾಗ ನಾವು ತೋರಿಸ್ಕೊಟ್ಟಿವ್ರಿ ನೋಡ್ರಿ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.